ನಮಗೆ ಸ್ವಾತಂತ್ರ್ಯ ಬಂದು 77 ವರ್ಷ ತುಂಬಿ 78ನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಸೊ 78ನೇ ಸ್ವಾತಂತ್ರ್ಯ ದಿನೋತ್ಸವಕ್ಕೆ ಅಂಗವಾಗಿ ನಾವು ಸೆಲೆಬ್ರೇಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಆ ಪ್ಲ್ಯಾನಲ್ಲಿ ನಮ್ಮ ಒಂದು ಆಲೋಚನೆ ಈ ವರ್ಷಕ್ಕೆ ಬಂದಿದ್ದೇನೆಂದರೆ, 78 ಮೀಟ್ರ್ ಉದ್ದದ, 3 ಮೀಟರ್ ಅಗಲದ ಒಂದು ಬಾವುಟವನ್ನು ಒಂದು ಫ್ಲಾಗಥಾನ್ ಅನ್ನೋಂಗೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದು ಬಂದು ಈಗ 78 ಮೀಟರ್ ಅಂದರೆ 255 ಅಡಿ, 256 ಅಡಿಯಷ್ಟು ಉದ್ದ ಬರ್ತದೆ, 10 ಅಡಿಯಷ್ಟು ಸುಮಾರು ಅಗಲ ಬರ್ತದೆ. ಇದನ್ನ ನಾವು ಶಿವಕುಮಾರ ಸ್ವಾಮಿ ಸರ್ಕಲ್ ಅಂದ್ರೆ ಅಲ್ಲಿ NCC grounds ಏನಿದೆ ಅಲ್ಲಿಂದ ಶುರು ಮಾಡಿ ಭದ್ರಮ್ಮ ಚೌಟ್ರಿಗೆವರೆಗೂ ತಲುಪಿ ಮತ್ತೆ ಅಲ್ಲಿಂದ ವಾಪಸ್ಸು ಮತ್ತೆ ಸೇಮ್ NCC ground Shivakumara Swami ಸರ್ಕಲ್ಗೆ ಬರಲಿಕ್ಕೆ ಪ್ಲಾನ್ ಮಾಡಿದ್ದೀವಿ. ಇದು ನಾವು 10 ಗಂಟೆಗೆ ಎಲ್ಲ ಜನಗಳನ್ನು ಅಸೆಂಬಲ್ ಆಗಲಿ ಅನ್ನೋ ಒಂದು ರಿಕ್ವೆಸ್ಟ್ ಮಾಡಿದ್ದೀವಿ. ಶಾರ್ಪ್ ಆಗಿ 10:30ಗೆ ಶುರು ಮಾಡ್ತೀವಿ ಅಲ್ಲಿಂದ ಪ್ರೋಗ್ರಾಮು. ಅಲ್ಲಿಂದ 10:30ಗೆ ಹೊರಟು ಮತ್ತೆ 11:30 ಒಳಗಡೆ ನಾವು ವಾಪಸ್ ಅಲ್ಲಿಗೆ ಸೇರ್ತಾ ಇದ್ದೀವಿ. ಇದಕ್ಕೆ ನಮಗೆ ಸಹಯೋಗ ಮಾಡ್ತಾ ಇರೋಂಥವ್ರು NCC 4 car NCC ತುಮಕೂರವರು, ಆಮೇಲಿಂದ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಅವರು, ಆಮೇಲಿಂದ ಆಕಾಶ್ ಕಾಲೇಜ್ ಅವರು, ಮತ್ತೆ ಆರ್ಯವೈಶ್ಯ ಮಂಡಳಿ ತುಮಕೂರು ಅವರು, ಅವರ ಸಹಭಾಗಿತ್ವದ ಎಲ್ಲ ಸಂಸ್ಥೆಗಳು ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ಕೂಡ ಸಾರ್ವಜನಿಕರು ತುಂಬಾ ಸಹಕಾರ ಮಾಡಿದ್ದಾರೆ, ಪ್ರತಿಯೊಬ್ಬರು ಸಹಕಾರ ಮಾಡಿದ್ದಾರೆ. ಇದರಲ್ಲಿ ನಮಗೆ ತುಮಕೂರು ಯೂನಿವರ್ಸಿಟಿಯಿಂದನೂ ಸಪೋರ್ಟ್ ಬಂದಿದೆ, DC office ಕಡೆಯಿಂದನೂ ಸಪೋರ್ಟ್ ಬಂದಿದೆ, SP office ಕಡೆಯಿಂದನೂ ಸಪೋರ್ಟ್ ಬಂದಿದೆ. ಎಲ್ಲರೂ ನಮಗೆ ಪ್ರೋತ್ಸಾಹ ಮಾಡಿದ್ದಾರೆ ಮಾಡಿ ಒಂದು ಇದು ಅಂತಂದೇಳಿ. ಸೊ ಆ ನಿಟ್ಟಿನಲ್ಲಿ ನಾಳೆ 15ನೇ ತಾರೀಕು, ಆಗಸ್ಟ್ 15ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಅಸೆಂಬಲ್ ಆಗಿ 10:30ರಿಂದ 11:30ವರೆಗೂ ಈ ಪ್ರೊಸೆಷನ್ನ ನಾವು ಶಿವಕುಮಾರ ಸ್ವಾಮಿ ಸರ್ಕಲಿಂದ ಭದ್ರಮ್ಮ ಚೌಟ್ರಿವರೆಗೂ ಮತ್ತೆ ವಾಪಸ್ಸು ಶಿವಕುಮಾರ ಸ್ವಾಮಿ ಸರ್ಕಲ್ಗೆ ಸೇರ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಹಾಕಿದ್ದೀವಿ, ಕಳಿಸಿದ್ದೀವಿ. ಸೊ ಇದರಲ್ಲಿ ಯಾವುದೇ ಶುಲ್ಕ ಇರಲ್ಲ, ಯಾರು ಬಂದು ಬೇಕಾದ್ರೂ ಸೇರ್ಬೋದು. ಮತ್ತೆ ಇದಕ್ಕೆ ಯಾವುದು ಕ್ಯಾಸ್ಟು, ಕ್ಯಾಟಗರಿ ಆ ಥರ ಏನಿಲ್ಲ. ಇದು ನಾವು ನಮ್ಮ ದೇಶ ಪ್ರೇಮವನ್ನು ತೋರಿಸುವಂತ ಒಂದು ರೀತಿ ಅಷ್ಟೇ. ಇದರಲ್ಲಿ ಎಲ್ಲರೂ ಯುನೈಟ್ ಆಗಿ ಎಲ್ಲರೂ ಜೊತೆಯಲ್ಲಿ ಸೇರಿ ಆಚರಿಸಬೇಕಾಗಿರುವಂಥ ಸಂಭ್ರಮ. ಹಂಗಾಗಿ ನಾವು ಇದನ್ನ ಯಾವುದೇ ಶುಲ್ಕ ಅದು ಇಟ್ಟಿಲ್ಲ. ಮತ್ತೆ ಇದಕ್ಕೆ ಎಲ್ಲರನ್ನೂ ನಾವು ಆಹ್ವಾನ ಮಾಡ್ತಾ ಇದ್ವಿ. ಯಾರು ಭೇದ ಭಾವ ಇಲ್ಲದೆ ಎಲ್ಲರಿಗೂ ನಮ್ಮ ಆಹ್ವಾನ ಇದರಲ್ಲಿದೆ. ಆಮೇಲಿಂದ ಇದು ಪ್ರೊಸೆಷನ್ ಮುಗಿದ ಮೇಲೆ ಅಲ್ಲಿ ಇದು NCC grounds ಅಲ್ಲಿ ಲಘು ಉಪಹಾರನ ಕೂಡ ನಾವು.